ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಡಾಕ್ಟರ್ ಪ್ರಕಾಶ್ ಸಿ ರಾವ್ ಹಿರಿಯರು ಮತ್ತು ಅನುಭವಿ ವೈದ್ಯರು ಹೇಳುತ್ತಾರೆ, ನಮ್ಮಲ್ಲಿ ಹೆಚ್ಚಿನ ಜನರಿಗೆ ಯಾವುದು ಪೌಷ್ಟಿಕ ಆಹಾರ ಎಂಬ ಅರಿವಿನ ಕೊರತೆಯಿಂದಾಗಿಯೇ ರೋಗಗಳು ಹೆಚ್ಚಾಗಿದ್ದವೆ. ಆಹಾರದಲ್ಲಿನ ಅಪೌಷ್ಟಿಕತೆಯಿಂದಾದ ರೋಗಗಳು ಭಾರತದಲ್ಲಿ ಈಗ ಹೆಚ್ಚು ತಾಂಡವಾಡುತ್ತಿದೆ. ಜನರಿಗೆ ಪೌಷ್ಟಿಕತೆಯ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ ಹಾಗೂ ಜನರಲ್ಲಿ ಅಪೌಷ್ಟಿಕ ಆಹಾರ ಸೇವನೆ ಹೆಚ್ಚಿದೆ ಹಾಗೂ ಅದರ ಬಗ್ಗೆ ಜನರಿಗೆ ಮಾಹಿತಿ ನೀಡುವುದು ಅಗತ್ಯವಾಗಿದೆ. ಮಾರುಕಟ್ಟೆ ಆಧಾರಿತ ಆರ್ಥಿಕತೆಯಲ್ಲಿ ಈ ಅಪೌಷ್ಟಿಕ ಆಹಾರ ಪದಾರ್ಥಗಳು ಹೆಚ್ಚಿವೆ. ಹಸಿವು ಆಹಾರ ಸೇವನೆಗೆ ಮುಖ್ಯ ಕಾರಣವಾಗಿದೆ. ವ್ಯವಸಾಯ ಹಲವಾರು ವೈವಿಧ್ಯಮಯ ಆಹಾರ ಧಾನ್ಯ, ತರಕಾರಿ, ಹಣ್ಣುಗಳು ನೀಡಿದಾಗಿನಿಂದ ಮಾನವ ಆಹಾರದ ಬಗ್ಗೆ ವಿಶೇಷ ಗಮನ ಹರಿಸುತ್ತಾ ಬಂದ. ಈಗ ವಿಜ್ಞಾನ ನಮ್ಮ ಆಹಾರ ಸೇವನೆಗೆ ಹೊಸ ಆಯಾಮ ನೀಡಿದೆ ಹಾಗೂ ಯಾವ ಆಹಾರ ಸೇವಿಸಿ ಯಾವ ರೋಗ ತಡೆಗಟ್ಟಬಹುದು ಎಂಬುದನ್ನು ತಿಳಿಸಿದೆ. 2 ಶತಮಾನಗಳಿಂದ ವಿಜ್ಞಾನ ತಂತ್ರಜ್ಞಾನವನ್ನು ರೂಪಿಸಿದೆ. ಈ ತಂತ್ರಜ್ಞಾನ ಅನೇಕ ಉದ್ಯಮಗಳ ಸ್ಥಾಪನೆಗೆ ದಾರಿ ತೋರಿದೆ. ಈ ಉದ್ಯಮ ಆಹಾರ ಕ್ಷೇತ್ರಕ್ಕೂ ಬಂದು ಅನೇಕ ಆಹಾರ ಪದಾರ್ಥಗಳನ್ನು ತಯಾರಿಸಲು ಮುಂದಾಗಿದೆ. ಆದರೆ ಉದ್ಯಮ ಮಾನವನ ಆರೋಗ್ಯ ಹಾಗೂ ಆಹಾರದ ಸೂತ್ರಗಳ ಜೊತೆಗೆ ಆಟವಾಡುತ್ತಾ ಜನರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಿದೆ. ಆದರೆ ಅಪಾರ ಲಾಭ ಮಾಡುತ್ತಾ ಬಂದಿವೆ. ಈ ರೀತಿ ಲಾಭ ಮಾಡುವವರಿಗೆ ಸಾಮಾಜಿಕ ಕಾಳಜಿ ಇಲ್ಲದಾಗಿದೆ. ಆಹಾರ ಕ್ಷೇತ್ರದಲ್ಲಿನ ಬೆಳವಣಿಗೆಯಲ್ಲಿ ಮಾನವ ಹೇಗೆ ಸ್ವಾರ್ಥಕ್ಕೆ ಮಹತ್ವ ನೀಡಿ ದೊಡ್ಡ ಸಾಮ್ರಾಜ್ಯಗಳನ್ನು ನಿರ್ಮಿಸಿ ಮೆರೆದ ಕಥೆಯ ಕೆಲ ಅಂಶಗಳನ್ನು ನೋಡೋಣ ಬನ್ನಿ. ವೈಜ್ಞಾನಿಕ ಬೆಳವಣಿಗೆ ಹಾಗೂ ಕೃಷಿ ಬದಲಾವಣೆಯಿಂದ ಆಹಾರ ಧಾನ್ಯಗಳು ಹೆಚ್ಚಿವೆ ಹಾಗೂ ವೈವಿಧ್ಯಮಯ ಆಹಾರಗಳು ದೊರಕುತ್ತಿವೆ. ಕಡಿಮೆ ಬೆಲೆಯ ಸುಲಭವಾಗಿ ದೊರೆಯುವ ಆಹಾರ ಧಾನ್ಯಗಳನ್ನು ಬಳಸಿ ಮನೆಯಲ್ಲಿಯೇ ಆಹಾರ ಪದಾರ್ಥಗಳನ್ನು ತಯಾರಿಸಿ
ಬಳಸುತ್ತಿದ್ದ
ಪರಿಪಾಠ ಸಾವಿರಾರು ವರ್ಷಗಳಿಂದ ಜಾರಿಯಲ್ಲಿತ್ತು. ಆದರೆ ಸುಮಾರು 100 ವರ್ಷಗಳಿಂದ ಕಡಿಮೆ ಬೆಲೆಗೆ ದೊರಕುವ ಧಾನ್ಯಗಳನ್ನು ಬಳಸಿ ಸಂಸ್ಕರಿಸಿ ಬೇರೆ ಬೇರೆ ತರಹದ ದುಬಾರಿ ಆಹಾರ ಪದಾರ್ಥಗಳನ್ನು ತಯಾರಿಸುವ ಉದ್ಯಮ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ತಲೆ ಎತ್ತಿವೆ. ಈ ಉದ್ಯಮದ ಮುಖ್ಯ ಉದ್ದೇಶ ಲಾಭ. ಈ ಉದ್ಯಮಗಳು ಅಪಾರ ಲಾಭ ಮಾಡುತ್ತಾ ಬಂದಿವೆ. ಈ ಉದ್ಯಮಗಳು ಬೇರೆ ಬೇರೆ ದೇಶಗಳಲ್ಲಿ ತಮ್ಮ ವಹಿವಾಟು ಜಾರಿಗೊಳಿಸಿವೆ. ಇವು ಜನರಿಗೆ ತಯಾರಿಸಿದ ಅಥವಾ ಸುಲಭವಾಗಿ ತಯಾರಿಸುವ ಸಂಸ್ಕರಿಸಿದ ಆಹಾರ ಪದಾರ್ಥಗಳನ್ನು ನೀಡುತ್ತವೆ. ಇವುಗಳಲ್ಲಿ ಬ್ರೇಕ್ಫಾಸ್ಟ್ ನೂಡಲ್ಸ್, ಸೆರ್ಸಲ್ಸ್ ಮುಖ್ಯವಾದವು. ಇದರ ಉದಾಹರಣೆಗೆ ಕೆಲಾಗ್ಸ್ ಕಾರ್ನ್ ಫ್ಲೇಕ್ಸ್. ಇದನ್ನು ಸಾಮಾನ್ಯ ಭಾರತೀಯ ಉಪಯೋಗಿಸುವುದೇ ಇಲ್ಲ. ಕಾರಣ ಭಾರತೀಯ ಆಹಾರ ಪದ್ಧತಿಯಲ್ಲಿ ಇವುಗಳಿಗೆ ಮಹತ್ವವಿಲ್ಲ. ನಮ್ಮಲ್ಲಿಯ ಆಹಾರ ಪದ್ಧತಿ ವೈವಿಧ್ಯಮಯವಾಗಿದೆ, ರುಚಿಕರವಾಗಿದೆ ಹಾಗೂ ಪೌಷ್ಟಿಕತೆಯುಳ್ಳದ್ದಾಗಿದೆ ಹಾಗೂ ಕಡಿಮೆ ಬೆಲೆಯಲ್ಲೇ ಲಭ್ಯವಿದೆ.
ಇಡ್ಲಿ, ದೋಸೆ, ಉಪ್ಪಿಟ್ಟು, ಪೊಂಗಲ್, ಪಲಾವ್, ಪುಳಿಯೋಗರೆ, ನೂರಾರು ತರಹದ ಸಿಹಿ ತಿಂಡಿಗಳು, ನೂರಾರು ತರಹದ ತರಕಾರಿ ತಯಾರಿಕೆಗಳು, ನೂರಾರು ತರಹದ ಮಾಂಸಾಹಾರ ಪದಾರ್ಥಗಳು ಇತ್ಯಾದಿ ಇತ್ಯಾದಿ. ಈ ಭಾರತೀಯ ಆಹಾರದ ಮುಂದೆ ಯಾವ ಪಾಶ್ಚಿಮಾತ್ಯ ಆಹಾರವೂ ನಮ್ಮ ಜನರಿಗೆ ರುಚಿಸುವುದಿಲ್ಲ. ಆದರೆ ಪಾಶ್ಚಿಮಾತ್ಯ ಜನರಲ್ಲಿ ಸ್ಥಳೀಯ ಆಹಾರಗಳೂ ಇದ್ದರೂ ಈಗ 100 ವರ್ಷಗಳಿಂದ ಅಲ್ಲಿನ ಉದ್ಯಮಗಳು ತಯಾರಿಸಿದ ಸಂಸ್ಕರಿಸಿದ ಆಹಾರ ಪ್ರಾಮುಖ್ಯತೆಯಲ್ಲಿ ಪಡೆದಿದೆ. ಇವು ಪ್ರಾಮುಖ್ಯತೆ ಪಡೆಯಲು ಈ ಉದ್ಯಮಗಳು ಏನು ಮಾಡಿವೆ? ಬಹುಮುಖ್ಯವಾಗಿ ವರ್ಣರಂಜಿತ ಜಾಹೀರಾತು ಮಾಡುತ್ತಾ ಬಂದಿವೆ. ಈ ಜಾಹೀರಾತುಗಳು ದಿನದಿಂದ ದಿನಕ್ಕೆ ಹೊಸ ತಂತ್ರಗಳನ್ನು ಅಳವಡಿಸಿಕೊಂಡು ಆಕರ್ಷಕವಾಗಿ ವಿಷಯ ಮಂಡಿಸುತ್ತಾ ಜನರ ಗಮನವನ್ನು ಸಂಪೂರ್ಣ ಸೆಳೆದಿವೆ ಹಾಗೂ ಬೇರೆ ಏನನ್ನೂ ಯೋಚನೆ ಮಾಡದಂತೆ ಮಾಡಿವೆ. ಈ ಜಾಹೀರಾತಿನಲ್ಲಿ ಅವರು ಹೇಳುವುದೇನೆಂದರೆ, ಮನೆಯಲ್ಲಿ ಆಹಾರ ತಯಾರಿಸಲು ಸಮಯವಿರುವುದಿಲ್ಲ, ಸಂಸ್ಕರಿಸಿದ ಆಹಾರವನ್ನು ಕೂಡಲೇ ತಯಾರಿಸಬಹುದು, ರುಚಿಯಾಗಿರುತ್ತದೆ, ಹಣ ಉಳಿತಾಯ ಮಾಡಿದಂತಾಗುತ್ತದೆ ಇತ್ಯಾದಿ. ಆದರೆ ಇದು ಸುಳ್ಳು ಎಂದು ಎಲ್ಲರಿಗೂ ತಿಳಿದು ಬಂದರೂ ಈ ಪದಾರ್ಥಗಳನ್ನು ಕೊಂಡುಕೊಳ್ಳಲು ಜನರು ಮುಂದಾಗುತ್ತಿದ್ದಾರೆ. ಈ ಪದಾರ್ಥಗಳನ್ನು ಕೊಂಡುಕೊಳ್ಳುವಾಗ ಅವರು ಆರೋಗ್ಯ, ಹಣ ಹಾಗೂ ಆ ಪದಾರ್ಥಗಳ ಅಡ್ಡ ಪರಿಣಾಮದ ಬಗ್ಗೆ ಯೋಚಿಸುವುದೇ ಇಲ್ಲ. ನಮ್ಮಲ್ಲಿ ಮಕ್ಕಳಿಗೆ ದಿಢೀರನೆ ತಿಂಡಿ ತಯಾರಿಸಿಕೊಡುವ ನೂಡಲ್ಸ್ಗಳು ಜನಪ್ರಿಯವಾಗಿದೆ. ಇವು ಹೊಟ್ಟೆ ತುಂಬಿಸಲು ಸಹಾಯಕವಾದ್ದರಿಂದ ಹಾಗೂ ಬೇಗನೆ ತಯಾರಿಸಲು ಸಾಧ್ಯವಾಗುವುದರಿಂದ ಎಲ್ಲ ತಾಯಂದಿರು ಬಳಸುತ್ತಿದ್ದರು. ಆದರೆ ಬಹಳ ತಡವಾಗಿ ಸರ್ಕಾರ ಅದರಲ್ಲಿ ವಿಷಯುಕ್ತ ಪದಾರ್ಥಗಳಿವೆ ಎಂದು ವರದಿ ನೀಡಿದ ನಂತರವೇ ಅದರ ಮಾರಾಟ ಕಡಿಮೆಯಾಗಿದೆ. ಅವರೇ ಪರಿಹಾರ ಸೂಚಿಸಿ ತಮ್ಮ ಉತ್ಪನ್ನಗಳ ಕಡೆಗೆ ಜನರ ಗಮನ ಸೆಳೆದು ಮರಳು ಮಾಡುತ್ತಿದ್ದಾರೆ. ಒಟ್ಟಾರೆ ಇವರು ಜನರಿಗೆ ಕನಸುಗಳನ್ನು ಮಾರುತ್ತಿದ್ದಾರೆ. ಇತ್ತೀಚೆಗೆ ಅವರು ತಮ್ಮ ತಂತ್ರವನ್ನು ಬದಲಿಸಿದ್ದಾರೆ. ಸಿರೀಸ್ಗಳನ್ನು ತಯಾರಿಸಲು ಹಾಲು, ಪಾತ್ರೆ, ಚಮಚ ಬೇಕಾಗುತ್ತದೆ. ಆದರೆ ಈಗ ನಾವು ತಯಾರಿಸಿದ ಬ್ರೇಕ್ಫಾಸ್ಟ್ ಬಾರ್ಸ್ ಉಪಯೋಗಿಸಲು ಪಾತ್ರೆ, ಹಾಲು, ಚಮಚವೂ ಬೇಕಿಲ್ಲ. ಇದನ್ನು ನೀವು ಎಲ್ಲಿ ಬೇಕಲ್ಲಿ ಸೇವಿಸಬಹುದು, ಸಮಯ ಉಳಿತಾಯ ಮಾಡಬಹುದು ಎಂಬ ಹೊಸ ಪರಿಕಲ್ಪನೆಯನ್ನು ಹುಟ್ಟುಹಾಕಿ ಅದರಲ್ಲೂ ಹೆಚ್ಚಿನ ಲಾಭ ಹಾಗೂ ಯಶಸ್ಸುಗಳಿವೆ. ಈ ಪದಾರ್ಥಗಳು ಪಾಶ್ಚಿಮಾತ್ಯ ದೇಶದಲ್ಲಿದ್ದು ಭಾರತಕ್ಕೂ ಬರಲಾರಂಭಿಸಿವೆ. ವೈಜ್ಞಾನಿಕವಾಗಿ ಹೇಳುವುದಾದರೆ ಈ ಸಿರೀಲ್ಸ್ಗಳು ಹಾಗೂ ಬಾರ್ಗಳಲ್ಲಿ ಕೆಲವು ಪೌಷ್ಟಿಕಾಂಶಗಳಿರುತ್ತವೆ. ಆದರೆ ಇವು ದುಬಾರಿ. ಆದರೂ ಇದರ ಬಗ್ಗೆ ನ್ಯೂಟ್ರಿಷನಿಸ್ಟ್, ಡಾಕ್ಟರ್ಸ್, ಸರ್ಕಾರದಿಂದ ಯಾವುದೇ ವಿರೋಧ ಬಂದಿರಲಿಲ್ಲ. ಹಾಗೂ ಈ ಕಂಪನಿಗಳು 70ರ ದಶಕದವರೆಗೂ ತಮ್ಮ ಉತ್ಪನ್ನಗಳನ್ನು ಮಾರಿ ಅಪಾರ ಹಣ ಮಾಡಿವೆ. ಇವರು ಪ್ರತಿಯೊಂದು ಬಾರಿ ಹೊಸ ಹೊಸ ಪದಾರ್ಥಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಿದಾಗ ಜನರು ಇವರ ಜಾಹೀರಾತಿಗೆ ಮನಸ್ಸೋತು ಹೊಸ ಉತ್ಪನ್ನವನ್ನು ಬಳಸಲು ಮುಂದಾಗುತ್ತಾರೆ. ಆದರೆ ಅವರು ಹೊಸ ಉತ್ಪನ್ನ ಬಿಡುಗಡೆ ಮಾಡಿದ್ದಕ್ಕೆ ಕಾರಣ ಆ ಹಳೆಯ ಉತ್ಪನ್ನದಲ್ಲಿದ್ದ ಕೊರತೆ. ಈ ಸಂಸ್ಕರಿಸಿದ ಆಹಾರ ಪದಾರ್ಥಗಳು ಮನೆಯಲ್ಲಿ ತಯಾರಾಗುತ್ತಿದ್ದ ಆಹಾರ ಪದಾರ್ಥಗಳ ಮೇಲೆ ಯುದ್ಧವನ್ನೇ ಸಾರಿದಂತಾಗಿತ್ತು. 1970ರಲ್ಲಿ ಹೊಸ ವಿಷಯ ಬೆಳಕಿಗೆ ಬಂದಿತು. ಕೇವಲ ಸಿವಿಲ್ಸ್ಗಳು ತಿನ್ನುವುದರಿಂದ ದೇಹಕ್ಕೆ ಪಿಷ್ಟ, ಸಕ್ಕರೆ ಸೇರಿದಂತಾಗುತ್ತದೆ. ಆರೋಗ್ಯಕ್ಕೆ ಇದು ಸಾಕಾಗುವುದಿಲ್ಲವೆಂದು ಗೊತ್ತಿದ್ದ ವಿಷಯ. ಮನೆಯಲ್ಲಿ ಆಹಾರ ತಯಾರಿಸುವಾಗ ಪೂರ್ತಿ ಕಾಳನ್ನು ಬಳಸಲಾಗುವುದು. ಯಾವುದೇ ಪೂರ್ತಿ ಕಾಳು 26 ಪೌಷ್ಟಿಕಾಂಶಗಳನ್ನು ಹೊಂದಿರಲು ಸಾಧ್ಯ. ಆದರೆ ಈ ಸಂಸ್ಕರಿಸಿದ ಪದಾರ್ಥಗಳಲ್ಲಿ ಪಿಷ್ಟ, ಸಕ್ಕರೆ, ಕೆಲವು ವಿಟಮಿನ್ ಬಿಟ್ಟರೆ ಬೇರೇನೂ ಇರುವುದಿಲ್ಲವೆಂದು ಗೊತ್ತಾದ ಮೇಲೆ ಈ ಕಂಪನಿಗಳು 1970ರಲ್ಲಿ ತಮ್ಮ ತಂತ್ರವನ್ನು ಬದಲಾಯಿಸಿದವು. ಆ ತಂತ್ರವೇನೆಂದರೆ ಈ ಪದಾರ್ಥಗಳಲ್ಲಿ ಹೊಸ ವಿಟಮಿನ್, ಮಿನರಲ್ಸ್ ಸೇರಿಸಿ ಮಾರಾಟ ಮಾಡಲು ಪ್ರಾರಂಭಿಸಿದವು. ಜನರು ಇದರಿಂದ ಬೆರಗಾದರೆ ಹೊರತು ಆ ಕಂಪನಿಗಳು ಮೊದಲು ತಯಾರಿಸುತ್ತಿದ್ದ ಪದಾರ್ಥಗಳಲ್ಲಿ ಇವುಗಳ ಕೊರತೆ ಇತ್ತೆಂದು ತಿಳಿಯಲೇ ಇಲ್ಲ. ಇವರ ಹೊಸ ತಂತ್ರ ಮೋಸ ಅಂತಲೂ ಜನರಿಗೆ ತಿಳಿಯಲಿಲ್ಲ. 1980ರ ಸುಮಾರಿಗೆ ಆಹಾರದಲ್ಲಿ ನಾರಿನ ಅಂಶ ಬಹುಮುಖ್ಯವಾದುದು ಎಂಬ ವಿಷಯ ಪ್ರಾಮುಖ್ಯತೆ ಬಂದಿತು. ಈ ಕಂಪನಿಗಳು ಈ ಪದಾರ್ಥಗಳಲ್ಲಿ ನಾರಿನ ಅಂಶ ಸೇರಿಸಿ ತಮ್ಮ ಉತ್ಪನ್ನವನ್ನು ಮಾರಲು ಪ್ರಾರಂಭಿಸಿದವು. ಉದಾಹರಣೆಗೆ ಕೆಲೋಗ್ ಆಲ್ ಬ್ರಾನ್. ಈ ರೀತಿ ಪೌಷ್ಟಿಕತೆ ಬಗ್ಗೆ ಅರಿವಿಲ್ಲದವರಿಗೆ ದುಡ್ಡು ಮಾಡುವ ಈ ಕಂಪನಿಗಳು ಮರಳುಗೊಳಿಸಿ ಶ್ರೀಮಂತರಾದ ಕತೆ ರೋಚಕವೆನಿಸಬಹುದು. ಆದರೆ ಇದು ದುರಂತವೇ ಎನ್ನಬಹುದಾದ ಕತೆಗಳಾಗಿವೆ. 2006ರ ನವೆಂಬರ್ 6ರಂದು ಬ್ರಿಟನ್ನಿನ ಸರ್ಕಾರ ಈ ತರಹದ ಎಲ್ಲ ಧಾನ್ಯ ಆಧಾರಿತ 64 ಪದಾರ್ಥಗಳನ್ನು ಅಧ್ಯಯನ ಮಾಡಿ ಅದರಲ್ಲಿ ಪೌಷ್ಟಿಕಾಂಶಗಳಿಲ್ಲದ ಕಾರಣ ಅವುಗಳನ್ನು ನಿಷೇಧ ಮಾಡಿತು. ಇದು ಅಮೆರಿಕಾಗೆ ಅನ್ವಯಿಸಲಿಲ್ಲ. ಆಗ ಕೆಲವು ಕಂಪನಿಗಳು ತಮ್ಮ ಉತ್ಪನ್ನದಲ್ಲಿ ಬದಲಾವಣೆ ತಂದು ಮಾರಲು ಪ್ರಾರಂಭಿಸಿದವು. ಈಗಲೂ ಈ ತರಹದ ನೂರಾರು ಉತ್ಪನ್ನಗಳು ಮಾರುಕಟ್ಟೆಯಲ್ಲಿವೆ. ಪಾಶ್ಚಿಮಾತ್ಯ ದೇಶಗಳು ಇವನ್ನು ನಿರಂತರವಾಗಿ ಬಳಸುತ್ತವೆ. ಪೌಷ್ಟಿಕಾಂಶದ ಬಗ್ಗೆ ವೈಜ್ಞಾನಿಕ ಮಾಹಿತಿ ಇದ್ದರೂ ಅದನ್ನು ಕಡೆಗಣಿಸಲಾಗಿತ್ತು. ಈ ಕತೆ ಕೇವಲ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಅನ್ವಯಿಸುವುದಿಲ್ಲ. ಭಾರತದಲ್ಲೂ ಈ ತರಹದ ಅಪೌಷ್ಟಿಕ ಆಹಾರಗಳು ಎಲ್ಲೆಡೆ ದೊರಕುತ್ತವೆ. ಭಾರತದಲ್ಲಿ ಈ ಉದ್ಯಮ ಜನರಲ್ಲಿಯ ಆಹಾರದ ಬಗ್ಗೆ ಮಾಹಿತಿ ಇಲ್ಲದಿರುವಿಕೆ, ಆಹಾರ ತಯಾರಿಸಲು ಸಮಯ ಇಲ್ಲದಿರುವಿಕೆ, ಹಣದ ಕೊರತೆ, ವೈಜ್ಞಾನಿಕ ಮನೋಭಾವ ಇಲ್ಲದಿರುವಿಕೆ, ದಿನದ ಅಗತ್ಯತೆಯಾದ ಹಸಿವು ನೀಗಿಸುವ ಅಗತ್ಯತೆ ಮುಂತಾದ ವಿಷಯಗಳನ್ನು ಕುರಿತು ಅದರ ಲಾಭ ಪಡೆಯಲು ಕಂಪನಿಗಳು ಮುಂದಾಗಿವೆ. ನಮ್ಮ ಮನೆಗಳಲ್ಲಿ ಮೊದಲು ಉಪಯೋಗಿಸಲಾಗುತ್ತಿದ್ದ ಚಕ್ಕಲಿ, ಕೋಡುಬಳೆ, ಚೂಡ, ಸಿಹಿ ಉಂಡೆಗಳಿಗೆ ಹೋಲುವಂತಹ ಪದಾರ್ಥಗಳನ್ನು ತಯಾರಿಸಿ ಮಾರಲಾಗುತ್ತಿದೆ. ಪಾಶ್ಚಾತ್ಯ ರಾಷ್ಟ್ರದಲ್ಲಿಯಂತೆಯೇ ದೊಡ್ಡ ದೊಡ್ಡ ಪಟ್ಟಣಗಳ ಬದಲು ಸಣ್ಣ ಪ್ರಮಾಣದ ಜನರಿಗೆ ಎಟುಕುವ ಬೆಲೆಯ ಆಹಾರ ಪದಾರ್ಥಗಳನ್ನು ಮಾರಲು ಹಾಗೂ ಅಪಾರ ಲಾಭ ಮಾಡಲು ಮುಂದಾಗಿವೆ. ಇವು ಎಷ್ಟು ಜನಪ್ರಿಯವಾಗಿವೆ ಎಂದರೆ ಎಲ್ಲ ಶಾಲೆಗಳ ಸುತ್ತಮುತ್ತಲೂ ಈ ಪದಾರ್ಥಗಳು ಸುಲಭವಾಗಿ ದೊರಕುತ್ತವೆ ಹಾಗೂ ಶಾಲೆ ಮುಗಿದ ನಂತರ ಮಕ್ಕಳು ಮನೆಗೆ ಹೋಗುವುದಕ್ಕಿಂತ ಮೊದಲು ಈ ಅಂಗಡಿಗಳಿಗೆ ಭೇಟಿ ನೀಡಿ ಈ ಪದಾರ್ಥಗಳನ್ನು ಕೊಂಡುಕೊಳ್ಳುತ್ತಾರೆ. ಈ ಪದಾರ್ಥಗಳು ಯಾವ ಗುಣಮಟ್ಟದ ಪರೀಕ್ಷೆಗಳಿಗೂ ಒಳಗಾಗಿರುವುದಿಲ್ಲ. ಇವುಗಳಲ್ಲಿ ಸಕ್ಕರೆ, ಕೊಬ್ಬು, ಉಪ್ಪು ಬಿಟ್ಟರೆ ಬೇರೆ ಏನೂ ಇರುವುದಿಲ್ಲ.
ಹಾಗೂ ಅಗತ್ಯ ಪೋಷಕಾಂಶಗಳಂತೂ ಇರುವುದೇ ಇಲ್ಲ. ಇತ್ತೀಚೆಗೆ 20 ವರ್ಷಗಳಿಂದ ಗಿಡಮೂಲಿಕೆ ಪದಾರ್ಥಗಳು ಜನರ ಆರೋಗ್ಯ ಸುಧಾರಿಸಲು ಹೆಚ್ಚೆಚ್ಚು ಪ್ರಚಾರಕ್ಕೆ ಬಂದಿವೆ. ಇವು ಔಷಧಿಗಳಾಗಿರದೆ ಆಹಾರ ಪದಾರ್ಥಗಳೆಂದು ಕೆಲವು ಕಂಪನಿಗಳು ತಮ್ಮ ಪ್ರಚಾರಕರಿಗೆ ತರಬೇತಿ ನೀಡಿ ಅಬ್ಬರದ ತಪ್ಪು ಪ್ರಚಾರದಲ್ಲಿ ತೊಡಗಿವೆ. ಅವರು ಪ್ರತಿದಿನ ನಗರದ ಅನೇಕ ಔಷಧಿ ಅಂಗಡಿಗಳ ಮುಂದೆ ಪ್ರಚಾರ ನಡೆಸುತ್ತಿದ್ದಾರೆ. ಇದಲ್ಲದೆ ನಗರದ ಒಂದು ಭಾಗದಲ್ಲಿ 8-10 ಜನರನ್ನು ಕರೆಯಿಸಿ ಅವರಿಗೆ ತಮ್ಮ ಉತ್ಪನ್ನಗಳ ಬಗ್ಗೆ ಮಾಹಿತಿ ನೀಡುತ್ತಾರೆ. ಇದರಲ್ಲಿ ದೈಹಿಕ, ಲೈಂಗಿಕ ಶಕ್ತಿ ಹೆಚ್ಚಿಸುವ ಘಟಕಗಳಿವೆ. ನೀವು ಎಷ್ಟೇ ಪೌಷ್ಟಿಕ ಆಹಾರ ತಿಂದರೂ ಅದು ಶಕ್ತಿ ನೀಡುವುದಿಲ್ಲ. ಈಗಿನ ದಿನಗಳಲ್ಲಿ ಆಹಾರ ಪದಾರ್ಥದಲ್ಲಿ ವಿಷ ಇರುತ್ತದೆ. ಆದರೆ ನಮ್ಮ ಗಿಡಮೂಲಿಕೆ ಆಧಾರಿತ ಸಂಪೂರ್ಣ ಸಸ್ಯಾಹಾರಿ ಪದಾರ್ಥಗಳು ನಿಮ್ಮ ಆರೋಗ್ಯ ಸುಧಾರಿಸುತ್ತದೆ ಹಾಗೂ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ, ಕೊಲೆಸ್ಟ್ರಾಲ್ನಿಂದ ಮುಕ್ತಿ ಪಡೆಯುತ್ತೀರಿ ಎಂದು ಹೇಳುತ್ತಾ ಅರ್ಧ ಸತ್ಯವನ್ನು ಅರ್ಧ ಸುಳ್ಳನ್ನು ಪ್ರಚಾರ ಮಾಡಿವೆ ಹಾಗೂ ದುಬಾರಿ ಬೆಲೆಯಲ್ಲಿ ಮಾರುತ್ತಿವೆ. ಇವೆರಡು ರೀತಿಯಿಂದ ಜನರಿಗೆ ಮೋಸ ಮಾಡುತ್ತಿದ್ದಾರೆ. ಈ 8-10 ಜನಗಳ ಚರ್ಚೆಯಲ್ಲಿ ಇನ್ನೊಂದು ವಿಶೇಷತೆ ಇದೆ, ಅದೇ ದಿಢೀರನೆ ಮೋಸಗೊಳ್ಳುವಿಕೆ. ಆ ಪ್ರಚಾರಕ ಹೇಳುತ್ತಾನೆ, ಏನ್ರೀ ಶಂಕರ್, ಈ ಪ್ರಾಡಕ್ಟ್ ಉಪಯೋಗಿಸಿದ್ದೀರಾ? ನಿಮ್ಮ ಅನುಭವಗಳನ್ನು ಇತರರಿಗೆ ಹೇಳಿ ಎಂದು ಪ್ರಚಾರಕ ಆ ಗುಂಪಿನಲ್ಲಿದ್ದ ಒಬ್ಬ ವ್ಯಕ್ತಿಗೆ ಕೇಳಿಕೊಳ್ಳುತ್ತಾನೆ. ಅವರು ಕೂಡಲೇ, ನೋಡಿ ಸರ್, ನಾನು ಇನ್ನೇನು ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗಿ ಗ್ಲೂಕೋಸ್ ಹಾಕಿಸಿಕೊಳ್ಳುವಂತಹ ಪರಿಸ್ಥಿತಿಗೆ ತಲುಪಿದ್ದೆ. ಆಗ ಇವರು ನನಗೆ ತಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳಿದರು. ಅದನ್ನು ಕೂಡಲೇ ಉಪಯೋಗಿಸಿದೆ. ಮರುದಿನ ನನಗೆ ಏನೂ ಪ್ರಯೋಜನ ಕಾಣಲಿಲ್ಲ. ಆದರೆ ಎರಡನೇ ದಿನ ನನಗೆ ಆನೆ ಬಲ ಬಂದ ಅನುಭವವಾಯಿತು. ಆದ್ದರಿಂದ 2 ವರ್ಷದವರೆಗೆ ದಿನವೂ ಉಪಯೋಗಿಸುತ್ತಾ ಬಂದಿದ್ದೇನೆ ಹಾಗೂ ಯಾವ ಟಾನಿಕ್ಕು ಹಾಗೂ ಇಂಜೆಕ್ಷನ್ ಇದಕ್ಕೆ ಸಾಟಿಯಲ್ಲ ಎಂಬ ತಪ್ಪು ಮಾಹಿತಿ ನೀಡಿ ಹಣ ಗಳಿಸುವ ಹುನ್ನಾರ ಅಡಗಿರುತ್ತದೆ. ಭಾರತೀಯ ಮಾರುಕಟ್ಟೆಯಲ್ಲಿ ದೊರಕುವ ಅಪೌಷ್ಟಿಕ ಆಹಾರಗಳು, ಬೇಕರಿ ಆಹಾರಗಳು, ಇವುಗಳಲ್ಲಿ ಮೈದಾ ಬಳಕೆ ಹೆಚ್ಚಿರುತ್ತದೆ. ಸಿಹಿ ತಿಂಡಿಗಳು, ಇವು ಕೇವಲ ಕ್ಯಾಲೋರಿ ನೀಡುತ್ತವೆ. ಕುರುಕಲು ತಿಂಡಿ, ಕುರ್ಕುರೆ ಇವು ಟ್ರಾನ್ಸ್ಫ್ಯಾಟ್ ಹೊಂದಿದೆ. Lay's, Kurkure, Bingo, Mad Angle, crackers, Curls, Tedhe Medhe, Khatta Meetha ಇತ್ಯಾದಿ. ಪೇಯಗಳು ಪೆಪ್ಸಿ, ಕೋಕೋ ಕೋಲಾ ಇತ್ಯಾದಿ. ಪಿಷ್ಟ ಹಾಗೂ ಸಕ್ಕರೆಯುಳ್ಳ ದುಬಾರಿ ಪೇಯಗಳು. ಚಾಕಲೇಟ್ಗಳು Gems, Cadbury chocolate, Cadbury Silk, Snickers, Kit Kat, Silk Fruit ಮತ್ತು ನಟ್ಸ್, ಬೋರ್ನ್ವಿಟಾ, ಹಾರ್ಲಿಕ್ಸ್, ಬೂಸ್ಟ್ ಇತ್ಯಾದಿ. ಫಾಸ್ಟ್ ಫುಡ್ಗಳು ಕೊಬ್ಬು, ಸಕ್ಕರೆ, ಉಪ್ಪು, ಹುಳಿ ಹೆಚ್ಚಿರುವ ಪದಾರ್ಥಗಳು. ಈ ಪಟ್ಟಿ ನೋಡಿ ಕೆಲವರಿಗೆ ಆಶ್ಚರ್ಯವಾಗಬಹುದು, ನಂಬಲು ಅಸಾಧ್ಯವಾಗಬಹುದು. ಕೆಲವೊಮ್ಮೆ ನಿಜವಾದ್ದನ್ನು ನಂಬಲು ಸಾಧ್ಯವಾಗುವುದಿಲ್ಲ. ಇವು ಆರೋಗ್ಯವಂತರಿಗೂ ಅಪಾಯಕಾರಿ ಹಾಗೂ ಅಪ್ರಯೋಜಕ. ಇನ್ನು ಆರೋಗ್ಯವಿಲ್ಲದವರಿಗೆ ಹಾಗೂ ಸಂಪೂರ್ಣ ಅಪೌಷ್ಟಿಕತೆಯ ಆಹಾರವಲ್ಲದಿದ್ದರೂ ದೇಹಕ್ಕೆ ಬೇಕಾಗುವ ಪೌಷ್ಟಿಕಾಂಶಗಳನ್ನು ಅಗತ್ಯ ಪ್ರಮಾಣದಲ್ಲಿ ನೀಡುವುದಿಲ್ಲ. ಆಹಾರದ ಮೂಲಕ ಸೇವಿಸುವ ಪೌಷ್ಟಿಕಾಂಶಗಳು ಹೀಗಿರುತ್ತವೆ. ವಿಟಮಿನ್ಗಳು A, B, C, D, E, K.
ಖನಿಜಾಂಶಗಳು ಕಬ್ಬಿಣ, calcium, manganese, magnesium, copper, zinc, molybdenum, selenium. ಕೊಬ್ಬು, ಕೊಲೆಸ್ಟ್ರಾಲ್ ಒಮೆಗಾ 3.6, ಪಿಷ್ಟ ಹಾಗೂ ಸಕ್ಕರೆ, ಪ್ರೋಟೀನ್ 20 ಅಮೈನೋ ಆಸಿಡ್ಗಳು, ನಾರು ಮತ್ತು ನೀರು. ಕೊನೆಯ ಮಾತು ಹೇಳುವುದಾದರೆ, ರೋಗಗಳನ್ನು ಬರಮಾಡಿಕೊಳ್ಳುವ ಬದಲು ನಮಗೆ ಬೇಕಾಗುವ ಪೌಷ್ಟಿಕಾಂಶಗಳುಳ್ಳ ಆಹಾರಗಳನ್ನು ಕಡಿಮೆ ಬೆಲೆಯಲ್ಲಿ ರುಚಿಕರವಾಗಿ ತಾವೇ ತಯಾರಿಸಿ ಅಗತ್ಯತೆಗೆ ತಕ್ಕಂತೆ ನೈರ್ಮಲ್ಯಕರವಾಗಿ ಸೇವಿಸುವುದೇ ಇದಕ್ಕೆ ಪರಿಹಾರ. ಈ ಅಪೌಷ್ಟಿಕ ಆಹಾರ ಪದಾರ್ಥಗಳ ವಿರುದ್ಧ ಯುದ್ಧವನ್ನೇ ಸಾರಬೇಕು. ಇಲ್ಲವಾದಲ್ಲಿ ಹಣ ಕೊಟ್ಟು ಆರೋಗ್ಯವನ್ನು ಕಳೆದುಕೊಂಡು ಮತ್ತೆ ಆಸ್ಪತ್ರೆಗಳಿಗೆ ಹಣ ನೀಡುವಂತಾಗುತ್ತದೆ. ಧನ್ಯವಾದಗಳೊಂದಿಗೆ Gramaswarajya Media.